ನೋಡ್ರಿ. Hi guys, welcome to the new ವಿಡಿಯೋಗೆ ಸುಸ್ವಾಗತ. ಸೊ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಅಡಿಕೆ ಗಿಡಕ್ಕೆ ಮಣ್ಣು ಹೊಡಿಸ್ತಾ ಇದ್ರು. ಸೊ ಹಂಗೆ ವಿಡಿಯೋ ಮಾಡೋಣ ಅಂತ ಬಂದೀನಿ ನೋಡ್ರಿ. ಸೊ ಟ್ಯಾಕ್ಟ್ರಿ ಬರ್ತಾ ಇದ್ದಾವೆ ನೋಡ್ರಿ. ಸದ್ಯಕ್ಕೆ ಒಂದು ನಾಲ್ಕೈದು ಲೈನ್ ಹೊಡೆದಾರೆ ಆಲ್ರೆಡಿ ನೋಡ್ರಿ. ಹಂಗೆ ಒಂದು ವಿಡಿಯೋ ಮಾಡಾಕಣ ಅಂತ. ಸೊ ಗ್ಯಾಪ್ ಕೊಟ್ಟಿದ್ದು ಆಲ್ರೆಡಿ ಒಂದು ತಿಂಗಳಾಯ್ತು, ವೀಡಿಯೋ ಮಾಡಿರಲಿಲ್ಲ. ಸೊ ಹಂಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಒಂದು ವೀಡಿಯೋ ಮಾಡೀನಿ ನೋಡ್ರಿ. ಈ ಥರ ಅಡಿಕೆ ಗಿಡ ಅಲ್ಲಿ ಸಣ್ಣ ಅಡಿಕೆ ಗಿಡಕ್ಕೆ ಹೊಡೆಸ್ತಾರೆ ನೋಡ್ರಿ, ಈ ಥರ ಐತೆ. ಸೊ ಹಂಗೆ ಇವು ಅಡಿಕೆ ಗಿಡ ಇರೋದು ಬಂದ್ಬಿಟ್ಟು 1800 ನೋಡ್ರಿ. ಸೊ ಟ್ಯಾಕ್ಟ್ರಿ ಬರ್ತದೆ, ತೋರಿಸ್ತೀನಿ ಬರ್ರಿ. ಆಫ್ ಮಾಡೋಣ.
ಎಷ್ಟು ವರ್ಷ?
ಟ್ಯಾಕ್ಟ್ರಿ ಬಂತು ಇವಾಗ.
ಹೋಗು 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 ಹೋಗು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಸೊ ನೋಡ್ರಿ, ಈ ಥರ ಹೊಡಿತಾವ್ರೆ ನೋಡ್ರಿ, ಸಖತ್ತಾಗೈತೆ. ಎಷ್ಟು ನೋಡ್ರಿ, ಈ ಥರ ಐತೆ. ಸೊ ಸೊ ನೋಡಿ, ಬುಡಕ್ಕೆ ಬಿದ್ದಿಲ್ಲ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಐದು ಹೊಡ್ಸಿದ್ರೆ ಮಣ್ಣೆಲ್ಲ ಚೆನ್ನಾಗಿ ಬೀಳುತ್ತೆ. ಈ ಥರ ಐತೆ ನೋಡಿ. ಟ್ಯಾಕ್ಟ್ರಿಗಳೆಲ್ಲ ಬರ್ತವೆ. 47475. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿತ್ತಿದೆ. ಡೋರ ಇಲ್ಲ ಇದಕ್ಕೆ.
ಡೋರ್ ತೆಗೆಯೋದಿಲ್ಲ, ಏನಿಲ್ಲ, ಬೆಸ್ಟು. ಸಿಕ್ಕಾಪಟ್ಟೆ ಧೂಳು.